ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ವೈರ್ ಬ್ಯಾಗ್ದು ನಿನ್ನೆ ನಮ್ಮ ಮ್ಯಾಮ್ ಹೇಳಿದರು, ದೊಡ್ಡ ಸೈಜಿಂದ ಹೇಳ್ಕೊಟ್ಟಿದ್ವಿ ಅಂತ ಬೇಸಿಕ್ ಹೇಳ್ಕೊಟ್ಟಿದ್ರಲ್ವಾ, ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ? ಕೆಲವರು ಎಸ್ ಮ್ಯಾಮ್ ಮಾಡ್ತಾ ಇದ್ದೀವಿ, ತೋರಿಸ್ತಾ ಇದ್ದೀರಾ, thank you ಅಂತಿದ್ದೀರಾ. ಇನ್ನು ಕೆಲವರು ಅಯ್ಯೋ ವಯರೇ ಸಿಕ್ಕಿಲ್ಲ ಅಂತ ಅನ್ಕೊತಾ ಇದ್ದೀರಾ. ವಯರ್ ತಂದು ಮಾಡಿ ಒಂದು ಮಾಡಿ ಇಟ್ಕೊಳ್ಳಿ, ಕಲ್ತಂಗೂ ಆಗುತ್ತೆ, ಮನೆಗೆ ಒಂದು ಬ್ಯಾಗು ಆಗುತ್ತೆ. ಓಕೆನಾ? ಇವತ್ತು ಮ್ಯಾಮ್ ಕರೆಯೋಣ, ಏನು ಹೊಲಿ ಏನು ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಕ್ಲಾಸ್ನ ಶುರು ಮಾಡೋಣ. ಓಕೆನಾ ಮೇಡಮ್? ಬನ್ನಿ.
ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮ್ಯಾಮ್. ನೀವು?
ಓಕೆ, thank you. ತುಂಬ ಚೆನ್ನಾಗಿ ಕ್ಲಾಸಸ್ನ ನಡೆಸ್ಕೊಡ್ತಾ ಇದ್ದೀರಾ. ಇಲ್ಲೂ ಅಷ್ಟೇ, ಲೈವ್ ಆಗಲಿ ಆನ್ಲೈನಲ್ಲಾಗಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ. ಕಮೆಂಟ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಮ್ಯಾಮ್ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ ಅಂತ.
ಹ್ಞೂ,
ಇನ್ನು ಕೆಲವರು ಮೇಡಮ್ ಇನ್ನೂ ಹತ್ರದಲ್ಲಿ ತೋರಿಸಿ, ಇನ್ನೂ ನಿಧಾನಕ್ಕೆ, ಆಲ್ರೆಡಿ ನಾವು ನಿಧಾನಕ್ಕೆ ತೋರಿಸ್ತಾ ಇರೋದು.
ತೋರಿಸ್ತಾ ಇದ್ದೀವಿ ಮ್ಯಾಮ್.
ಓಕೆ, ಇನ್ನೂ ಸ್ವಲ್ಪ ನಿಧಾನಕ್ಕೆ ಹೇಳ್ಕೊಡೋಣ.
Okay ma'am. Okay, ನಿನ್ನೆ ಇಲ್ಲಿವರೆಗೂ ನಾವು ಯಾವ ಥರ ಕಲರ್ನ ಎರಡು ಕಲರ್ನ ಮಿಕ್ಸ್ ಮಾಡಿಕೊಂಡು ಒಂದು ಬೇಸ್ನ ಮೊದಲನೇ ಸಾಲನ್ನ ರೆಡಿ ಮಾಡ್ಕೋಬೇಕು ಅಂತ ಗೊತ್ತಾಯ್ತಲ್ವಾ? ಈಗ ಇಲ್ಲಿಂದ ನೆಕ್ಸ್ಟ್ ಎರಡನೇ ಸಾಲನ್ನ ನಾವು ರೆಡಿ ಮಾಡ್ಕೊಳ್ಳೋಣ, ಸರಿನಾ? ಅದನ್ನು ಯಾವ ಥರ ವಯರ್ನ ನಾನು ಎರಡು ಕಲರ್ನ ಒಂದು ಮ್ಯಾಚ್ ಮಾಡ್ಕೋತೀನಿ ಅನ್ನೋದನ್ನು ನೋಡೋಣ. ಈಗ ನಾವು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ವಿ ಅಲ್ವಾ, ಸೇಮ್ ಅದೇ ರೀತಿಯಾಗಿ ನಾವು ಮೊದಲನೇ ವೈರಿನ ಅಳತೆಗೆ, ಅಂದರೆ ರನ್ನಿಂಗ್ ವೈರ್ನ ನಾವು ಫಸ್ಟ್ ಏನು ಕಟ್ ಮಾಡಿದ್ವಿ ನೋಡಿ, ಇಲ್ಲಿ ಕಡೆ ಈ ವೈರ್ನ ನಾವು ಕಟ್ ಮಾಡ್ಕೊಂಡಿದ್ವಿ ಅಲ್ವಾ. ಕಟ್ ಪೀಸ್ ವೈರ್ಗಿಂತ ಇದನ್ನು ಸ್ವಲ್ಪ ಕ ಐದು ಇಂಚ್ ಕಮ್ಮಿ ತೊಗೊಂಡು ಕಟ್ ಮಾಡ್ಕೊಂಡಿದ್ವಿ. ಅದೇ ಅಳತೆನ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಮಡಿಸ್ಕೊಂಡು ಈ ಅಳತೆಗೆ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಈಗ ಇಲ್ಲಿಗೆ ಕಟ್ ಮಾಡ್ಕೋತೀನಿ. ಓಕೆ, ಈಗ ಎಲ್ಲೋ ರನ್ನಿಂಗ್ ವೈರ್ನ ಎತ್ತಿಟ್ಟು ಈಗ ನಾವು ನಿನ್ನೆ ಗಣೇಶ ಕಲರ್ ವೈರ್ನ ನಾವು ತೊಗೊಂಡಿದ್ವಲ್ಲ, ಆ ವೈರ್ನ ಮತ್ತೆ ಈಗ ನೆಕ್ಸ್ಟ್ ಲೈನ್ಗೆ ಶುರು ಮಾಡ್ಕೊಳ್ಳೋಣ, ಸರಿನಾ? ಅದೇ ನಿನ್ನೆ ಕಟ್ ಮಾಡಿರೋ ನಾವು ರನ್ನಿಂಗ್ ವೈರ್ ಏನು ಮೊದಲನೇ ಲೈನ್ ರನ್ನಿಂಗ್ ವೈರ್ ಇದೆ, ಅದೇ ವೈರ್ನ ಅಳತೆಗೆ ನಾವು ತಗೋಬೇಕಾಗತ್ತೆ. ನೋಡಿ, ಅದೇ ಅಳತೆಗೆ ತಗೊಂಡು ಇಲ್ಲಿಂದ ನಾಟ್ ಹಾಕೋದಕ್ಕೆ ಶುರು ಮಾಡಬೇಕು. ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಈಗ ಅದ್ರ ಮೇಲ್ಗಡೆ ಈ ರೀತಿ ಮಡಿಸ್ಕೊಂಡು ಮತ್ತೆ ರನ್ನಿಂಗ್ ವೈರ್ನ ಅದ್ರ ಮೇಲೆ ಮಡಿಸಿ ಈಗ ಕಟ್ ಪೀಸ್ ವೈರ್ನ ರನ್ನಿಂಗ್ ವೈರ ಒಳಗಡೆಯಿಂದ ನಾವು ತಗೋಬೇಕು. ಮತ್ತು ಮೊದಲನೇ ವೈರ್ ಕೆಳಭಾಗದ ರನ್ನಿಂಗ್ ವೈರ್ನ ಎಳೆದು ಮೇಲ್ಭಾಗದ ರನ್ನಿಂಗ್ ವೈರ್ನ ನೆಕ್ಸ್ಟ್ ಎಳಿಬೇಕು. ನೋಡಿ, ಬಂತಾ? ಓಕೆ, ಈಗ ಅದೇ ರೀತಿ ಎಲ್ಲ ನಾಟ್ಗಳು ಹದಿನೈದು ನಾಟ್ ಏನಿದೆ ನಮಗೆ ಕಟ್ ಪೀಸ್ ವೈರ್ದು ಹದಿನೈದು ನಾಟ್ಗಳನ್ನ ಈ ರೀತಿ ಟೈಟಾಗಿ ಎಳ್ಕೋಬೇಕು, ವೈರ್ನ ಸೇರಿಸ್ಬೇಕು. ಮೊದಲು ರನ್ನಿಂಗ್ ವೈರ್ನ ಕೆಳಭಾಗ, ಆಮೇಲೆ ಮೇಲ್ಭಾಗ, ಈ ರೀತಿಯಾಗಿ ಈ ಹದಿನೈದು ನಾಟ್ಗಳನ್ನು ಹಾಕಬೇಕು.
ಹಾಕಿದಲ್ಲ, ಹ್ಞೂ ರೆಡಿ ವೈಟ್ ನಿಮ್ಗೆ ಹೇಳ್ಕೊಡ್ತೀನಿ ಫ್ರಂಟಲ್ಲಿ, ಅದನ್ನ ಮಾಡು.
ನೋಡಿ,
ಸಿಂಗಲ್ಸಲ್ಲಿ ಇನ್ನೊಂದು ಮಾಡಿಸ್ತೀನಿ. ಇದರಲ್ಲಿ ಇವಾಗ ಇದ್ರ ಮೇಲೆ ಮಾಡ್ತು ಅಂದರೆ ಫಿನಿಶಿಂಗ್ ಹಾಳಾಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಗುಡ್. ಕ್ಯಾನ್ವಾಸ್ ಹಾಕೊಳ್ದಿರ್ಲಿಲ್ವಾ? ಫ್ರಂಟ್ ರೆಡಿ ಆಯ್ತಲ್ವಾ?
ಇದೇ ರೀತಿ ನಾವು ಹದಿನೈದು ನಾಟ್ಗಳನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡು ವಯರ್ನ ಮತ್ತೆ ಕಟ್ ಮಾಡಬೇಕಾಗುತ್ತೆ.
ಫ್ರಂಟಿಗೆ ರೆಡಿ ಫಿನಿಶಿಂಗ್ ಹಾಕೊಂತೆ ಸ್ಲೀವ್ ಅದೇ ಸ್ಲೀವ್ ಚೆನ್ನಾಗಿ ಸುತ್ತ ಹೊಲ್ಕೊಂಡು
ನೋಡಿ, ನಾನು ಹಾಕ್ತಾಯಿದ್ದೀನಿ ಸ್ವಲ್ಪ ಫಾ, ಏಕೆಂದರೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಸ್ವಲ್ಪ ಮೊದಲು ಕೂಡ ಸ್ಟಾರ್ಟಿಂಗ್ ಒಂದು ಎರಡು ಮೂರು ನಾಟು ನಿಧಾನಕ್ಕೆ ತೋರಿಸಿದ್ದೀನಿ, ನೋಡ್ಕೊಳ್ಳಿ, ಅದು ಗೊತ್ತಾಗ್ಬಿಡುತ್ತೆ.
ಒಂದರಲ್ಲಿ ಒಂದೇ ಕಡೆ ಇನ್ನೊಂದು ಕಡೆ ಇದೆಯೇನೋ
ಎಲ್ಲ ನಾಟನ್ನು ನಿಧಾನಕ್ಕೆ ತೋರಿಸ್ತಾ ಇದ್ದರೆ ಬೋರ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ತೀರಾ ಫಾಸ್ಟು ಮಾಡಿಲ್ಲ ಗೊತ್ತಾಗಲ್ಲ ಅನ್ನೋದಕ್ಕೆ ಒಂದು ಮೀಡಿಯಮಲ್ಲಿ ನಾನು ಮಾಡ್ತಾಯಿದ್ದೀನಿ.
ನೀವೇ ಬ್ಲೌಸು ಸುಮಿತ್ರಾ ಹಾ ಮ್ಯೂಟ್ ಮಾಡ್ತಾ ಇದ್ದಾಳ ಸುಮಿತ್ರಾ. ಏನು ಇವತ್ತು ಲಂಗದ ಮೇಲಿರೋ ಬ್ಲೌಸ್ ಹೊಲಿ ಅಂತ ಹೇಳಿದ್ನಲ್ಲ, ಹೊಲ್ದಿಯಾ?
ನೋಡಿ, ಈ ರೀತಿಯಾಗಿ ಎಲ್ಲ ನಾಟ್ಗಳನ್ನೂ ನಾನು ಜಾಯಿಂಟ್ ಮಾಡ್ತಾಯಿದ್ದೀನಿ.
ಒಂದ್ ಸೆಕೆಂಡ್. ಉಕ್ಸ್ಪಟ್ಟಿ, ಕಾಜಾ ಪಟ್ಟಿ, ಓಕೆ. ಸಪ್ರೇಟ್ ಕಳ್ಸಿಲಿ. ಉಕ್ಸ್ಪಟ್ಟಿ ಕಾಜಾಪಟ್ಟಿನೇ ಚೆಕ್ ಮಾಡ್ಬೇಕಾಗಿದ್ದು. ಉಕ್ಸ್ಪಟ್ಟಿ ಓಕೆ, ಚೆನ್ನಾಗಿದೆ. ಕಾಜಾಪಟ್ಟಿ ತುಂಬಾ ಜನ ತಪ್ಪು ಮಾಡ್ತಾರೆ, ಅದಕ್ಕೆ ಅದನ್ನ ಕಾಜಾಪಟ್ಟಿ ಸಪ್ರೇಟ್ ಒಂದು ಫೋಟೋ ಕಳ್ಸಪ್ಪ. ನಾನು ನೆನ್ನೆ ಹಾಕೋತೀನಿ. ಹ್ಮ್ ಒಂದೇ ಕಡೆ ಇನ್ನೊಂದು ಬ್ಲೌಸ್ಗೆ ಪಿಕ್ಸ್ ತೋರಿಸ್ತೀನಿ, ಅವಾಗ ಹೇಳ್ಕೊಡ್ತೀನಿ. ಆವಾಗ ಇರುತ್ತೆ. ಯಾರ್ದಿದು ನೇಮ್ಗಳು ಸೇವ್ ಆಗಿಲ್ಲ. ಪಿಂಕ್ ಕಲರ್ ಬ್ಲೌಸ್ ಏನೋ, ಗ್ರೀನು.
ಓಕೆ, ಈಗ ನೋಡಿ ನನ್ನ ಒಂದು ಸಾಲು Complete ಆಯಿತು.
Cutting wise good, cutting wise good. ಯಾಕೆ ಚೆಕ್ ಮಾಡ್ಬೋದಿತ್ತಲ್ವಾ ವಿಡಿಯೋ ನೋಡ್ಕೊಂಡು?
ನೋಡಿ, ಈ ಥರ ಕೊನೆಯಲ್ಲೂ ಕೂಡ ಅದೇ ರೀತಿ ಹಾಕ್ಕೋಬೇಕು.
ಫೋಟೋ ಕಳ್ಸಿದ್ರೆ ನಾನು ಹೇಳ್ತಾ ಇದ್ದೆ ಅಟ್ಲೀಸ್ಟ್ ಫಿನಿಶಿಂಗ್ ಮಾಡಿ. ಹಾ ಓಕೆ ಅಪ್ಪ, ಸ್ಟಿಚಿಂಗ್ ಕುತ್ಕೊಳ್ಳಿ, ಸ್ಟಿಚಿಂಗ್ ಮಾಡ್ತಾ ಇದ್ರಿ, ಬೇರೆಯವ್ರಿಗೆ ಹೇಳ್ಕೊಡ್ತಾ ಇದ್ರಿ. ಇನ್ನೊಬ್ಬರದ್ದು ಯಾವ್ದು ಪಿಂಕ್ ಕಲರ್ದು?
ಓಕೆ, ಈಗ ನನ್ನ ಕೊನೆ ನಾಟಿದು ನೋಡಿ, ನಾನು ಇದನ್ನು ಕಂಪ್ಲೀಟ್ ಮಾಡಿದ್ದೀನಿ, ಸರಿನಾ?
ಸುಮಿತ್ರಾ, ಇಲ್ಲ ಚೆನ್ನಾಗಿ ಮಾಡಿದ್ದೆ ಅದನ್ನ.
ಈಗ ಇದು ನನಗೆ ಕಂಪ್ಲೀಟ್ ಆಯಿತು.
ಫ್ರಾಕ್ ಇದನ್ನ ಹಂಗೆ ಹಂಗೆ ಲೈವ್ ಅಲ್ಲಿ ಕಾಜಾಪಟ್ಟಿನ ಕೈಯಲ್ಲಿ ತೋರ್ಸು.
ಈಗ ಈ ವಯರ್ನ ಕಟ್ ಮಾಡೋಕ್ಕೂ ಮುಂಚೆ ಮಧ್ಯದ ನಾಟು ಇಲ್ಲಿ ಎಲ್ಲೋ ನಾಟಾಗಿರುತ್ತೆ, ಪಿಂಕ್ ನಾಟ್ಗಳು ಬಂದು ಅಲ್ಲಿಂದ ನೆಕ್ಸ್ಟ್ ಅದರ ಅಕ್ಕಪಕ್ಕದಲ್ಲಿ ಹಾಕುವಂಥ not ಸಾಲ್ಗಳಾಗಿರುತ್ತೆ.
ಕಾಜಾಪಟ್ಟಿ ಉಲ್ಟಾ ಉಲ್ಟಾ ತೋರ್ಸು. ಆ ಕಲರ್ golden pink ಅಲ್ವಾ ಇದು? ಪಿಂಕ್ ಕಲರ್ ತೋರ್ಸಂಗಿಲ್ಲ, ಗೋಲ್ಡನ್ ಕಾಪರ್ ಗೋಲ್ಡನ್.
ಈಗ ಇಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಹೇಳಪ್ಪ, ತೋರ್ಸಪ್ಪ. ನಂದಿನಿ, ನೀನ್ ಮಾಡಿದ್ಯೇನೋ?
ಓಕೆ, ಸರಿನಾ? ಈಗ ಇದನ್ನು ಮತ್ತೆ ಈ ರೀತಿಯಾಗಿ ತಿರುಗಿಸ್ಕೊಂಡು
ಯಾವ ಕಲರ್ ಬ್ಲೌಸ್ ಹೇಳು?
ಈಗ ಈ ಕಡೆ ಕೂಡ ಅದೇ ನಾನು ಗಣೇಶ ಕಲರ್ ವಯರ್ನಲ್ಲಿ ಹಾಕ್ತಾಯಿದ್ದೀನಿ.
ಪಿಂಕ್ ಉಲ್ಟಾ ಉಪ್ಪಟ್ಟಿ ಪಿಂಕ್ ಕಲರಾ? ಓಕೆ, ಪಿಂಕ್ ಕಲರ್ ಈಗ ಹೇಳಿದ್ಲಲ್ಲ ಪ್ಯಾಚ್ ವರ್ಕ್ ತುಂಬಾ ಚೆನ್ನಾಗಿ ಮಾಡಿದ್ಯಾ ನಿನ್ನೆನು.
ನೋಡಿ, ಮತ್ತೆ ಈ ಅರಿಶಿಣದ ಕಲರ್ ದಾರ ವಯರ್ ಏನಿದೆ ಈ ವಯರಿನ ಅಳತೆಗೇ ನಾನು ತಗೋತೀನಿ.
ನಿನ್ನೆ ಮಾತ್ರ ಒಂಚೂರು ತಪ್ಪಂತ ಹೇಳಿದ್ಯಲ್ಲ, ಇವತ್ತು ಚೆನ್ನಾಗಿ ಮಾಡಿದ್ಯಾ, ಗುಡ್.
ಇದೇ ರೀತಿ ನಮಗೆ ಏಳು ಇದು ನಾಟ್ಗಳು ಸಾಲ್ಗಳು ಬೇಕಾಗುತ್ತೆ, ಸರಿನಾ?
ಆಯ್ತು ಇವಾಗ ಒಂದು ನಿಮಿಷ ಇರಮ್ಮ.
ಈಗ ಮತ್ತೆ ಈ ಕಡೆಯಿಂದ ಅದೇ ರೀತಿ ಶುರು ಮಾಡ್ಕೋಬೇಕು.
ಇವಾಗ ಸ್ಲೀವ್ ಕಟಿಂಗು ಅರ್ಥ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಸ್ಲೀವ್ ಹೇಳ್ಕೊಡ್ತೀನಿ. ಅದು ಬೇಗ ಒಂದ್ಸರಿಗೆ ಅರ್ಥ ಆಗಲ್ಲ, ನಾನು ನಿನಗೆ ಅರ್ಥ ಆಗುತ್ತೆ. ಆ ಸ್ಲೀವ್ ಕಟಿಂಗ್ ಹೇಳ್ಕೊಡ್ತೀನಿ ಇದನ್ನ.
ನೋಡಿ, ಅದೇ ರೀತಿ ನಾಟ್ಗಳನ್ನ ಇಲ್ಲಿಂದನೂ ಜೋಡಿಸ್ಕೋತಾ ಹೋಗಬೇಕು.
ಎಲ್ಲಿ ಯಾರು ಇನ್ನೊಬ್ರು ಯಾರು ಬೇಸಿಕ್ದವರು? ಹಾ, ಹೇಳು ಪುಟ್ಟ. ಅಂತ ಕೈ ತೋರ್ಸು, ಕಾಜಾಪಟ್ಟಿ ತೋರ್ಸು.
ಸರಿನಾ? ನೋಡಿ, ಸ್ವಲ್ಪ ಹಾಕ್ಬಿಟ್ಟು ನಿಮಗೆ ಕಲರ್ ಕಾಂಬಿನೇಷನ್ ಯಾವ ಥರ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ.
ಹಾ, ಗುಡ್ ಗುಡ್ ಗುಡ್, ಸರಿ ಇಡಪ್ಪ. ಇವಾಗ ಪೇಪರ್ ಕಟಿಂಗ್ ಅಲ್ಲಿ ಸ್ಲೀವ್ ಕಟಿಂಗ್ ತೋರಿಸ್ತೀನಿ, ಅದೇ ರೀತಿ ಬಟ್ಟೆ ಕಟಿಂಗ್ ಕೂಡ ಮಾಡ್ಬೋದು.
ನೀವು ಕೂಡ ಇದೇ ರೀತಿ ಹಾಕ್ಕೊಳ್ಳಿ.
ನಿಮ್ಗೆ ಫುಲ್ ಅರ್ಥ ಆಗಿಲ್ಲ ಅಂದ್ರೆ ನಾನು ಮತ್ತೊಮ್ಮೆ ಹೇಳ್ಕೊಡ್ತೀನಿ ಸ್ಲೀವ್ದು. ಈಗ ನೀವು ಇಷ್ಟು ಜನ ಪೇಪರ್ ತಗೊಳ್ಳಿ, ಹಂಗೆ ಹಾಕ್ಬಿಟ್ಟು ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡಿ
ಕಾಣಿಸ್ತಾ ಇದೆ ಅಲ್ಲ ನಾನು ಹಾಕ್ತಾ ಇರೋದು ನಿಮಗೆ ಯಾವ ಥರ ಬಿಗಿ ಯಾವ ಥರ ಬರ್ತಾ ಇದೆ.
ಜಸ್ಟ್ ಅಟ್ಯಾಚ್
ಲೂಸ್ ಮಾಡ್ಕೋಬೇಡಿ. ಈ ರೀತಿ ನೋಡಿ, ಹಿಂಗೆ ಬಗ್ಗಾಡೋದಕ್ಕೂ ಕೂಡ ಸ್ವಲ್ಪ ಬಿಗಿಯಾಗಿರಬೇಕು. ಸುಮ್ಮನೆ ಈ ಥರ ಹಿಂಗೆ ಅಂದ ತಕ್ಷಣ ಹಿಂಗೆ ಆಯಿತು ಬಗ್ಗಾಡ್ತಿದೆ ಅಂತಂದರೆ ಬ್ಯಾಗು ಲೂಸ್ ಬಂದಿರುತ್ತೆ. ವಯರ್ನ ಈ ರೀತಿ ಟೈಟಾಗಿ ಎಳೆದು ನೀವು ಇಲ್ಲಿನೇ ವಯರ್ನ ಎಳಿಬಾರ್ದು. ನೀವು ಹಾಕುವಾಗ ನಮ್ಮ ಬೆರಳುಗಳ ಸಹಾಯದಿಂದ ಈ ವಯರ್ನ ಈ ರೀತಿ ಟೈಟಾಗಿ ಇಟ್ಕೋಬೇಕು. ನಾವು
ಫೋಲ್ಡ್ ಮಾಡು,
ಇಟ್ಕೊಂಡಾಗ ನಿಮಗೆ ಈ ನಾಟ್ಗಳು ಬಿಗಿ ಬರುತ್ತೆ ನೋಡಿ.
ಓಕೆ, ಅಶ್ವಿನಿ, ಏನಾದ್ರು ಡೌಟ್ ಇದೆಯಪ್ಪ ಬ್ಲೌಸಲ್ಲಿ?
ಹಾಂ, ಲೂಸ್ ಮಾಡಬಾರ್ದು. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಇಲ್ಲಿ ಇಟ್ಕೊಳ್ಳುವಾಗಲೇ ಈ ವಯರ್ನ ನಾ ಮೇಲ್ಗಡೆ ಇಟ್ಟಾಗ ಆ ವಯರಿಗೆ ಕರೆಕ್ಟಾಗಿ ಹಾಕಬೇಕಷ್ಟೇ, ಆ ವಯರ್ ಉಳ್ಕೋಬೇಕು.
ಕಳಿಸ್ಕೊಡ್ತೀನಿ.
ಅದಕ್ಕಿಂತ ಹೆಚ್ಚಿಗೆ ವಯರು ಲೂಸ್ ಬರಬಾರ್ದು.
ನೀವೆಲ್ಲ ಹೊಲ್ದಿರೋ ಬ್ಲೌಸ್ ಎಲ್ಲ ರೆಡಿ ಮಾಡೋದು ವಿಡಿಯೋ ಮಾಡ್ತೀನಿ, ಚೆನ್ನಾಗಿ ಹೊಲ್ದಿದ್ದೆಲ್ಲ
ಮತ್ತು ಈ ವಯರ್ನು ಕೂಡ ಮಡಚಿದ ಮೇಲೆ ಮತ್ತೆ ಒಳಗಡೆ ತಗೊಳ್ಳೋ ವಯರ್ನು ಈ ಎರಡು ನಾ ವಯರ್ಗಳಿಗೆ ಮಧ್ಯದಲ್ಲಿ ಇರೋ ಥರ ಅಷ್ಟರಲ್ಲೇ ಇರಬೇಕು ನೋಡಿ.
ಹೊಲ್ದು ಇಟ್ಕೋಬೇಕು ಕಲ್ತ್ಕೊಂಡಾದ್ರೂ.
ಆಗ ಈ ರೀತಿ ಬಿಗಿ ಬರುತ್ತೆ. ನೀವು ಸ್ವಲ್ಪ ಲೂಸ್ ಮಾ ಸುಮ್ಮನೆ ಈ ರೀತಿ ಸುತ್ಕೊಂಡ್ರಿ ಹಿಂಗೆ ಅಂದರೆ ಈ ಥರ ಇಷ್ಟಿಷ್ಟು ಗ್ಯಾಪ್ ಬಿಟ್ಟು ನೀವು ಹಾಕಿದಾಗ ಏನಾಗುತ್ತೆ, ಈ ರೀತಿ ಸುತ್ಕೊಳ್ಳೋದು, ಹೀಗೆ ಮತ್ತೆ ಸುಮ್ಮನೆ ಈ ರೀತಿ ಇದು ಮಾಡ್ಕೊಳ್ಳೋದು ನೋಡಿ.
ಅಲ್ಲ, ಖುಷಿ ಪಡು. ಕಸ್ಟಮರು ಕಲಿಬೇಕಾದ್ರೆ ಕಸ್ಟಮರ್ ಸಿಕ್ಕಿದ್ದಾರೆ ಅಂತಂದ್ರೆ ಖುಷಿ ಪಡ್ಬೇಕು ಅಲ್ವಾ?
ಈ ರೀತಿ ಗ್ಯಾಪ್ ಕೊಟ್ಟಾಗ ಏನಾಗುತ್ತೆ, ನಿಮಗೆ ವಯರು ಲೂಸ್ ಬರುತ್ತೆ.
ಶೋಲ್ಡರ್ ಅಲ್ಲ ನೋಡಿ, ಈಗ ಯಾರು ಕೈ ಕೆಳಗಡೆ.
ಅದಕ್ಕೋಸ್ಕರ ಈ ಈ ನಾಟ್ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ, ಈ ನಾಟ್ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ, ಅದರಲ್ಲೇ ನಿಮಗೆ ಇದು ಎಷ್ಟು ಬಿಗಿ ಇದೆ ಎಷ್ಟು ಲೂಸ್ ಇದೆ ಅನ್ನೋದು ಗೊತ್ತಾಗ್ತಿದೆ ಅಲ್ಲ.
ಹಾ,
ಆ ರೀತಿ ಮಾಡ್ಕೋಬೇಡಿ.
ಇವಾಗೆಲ್ಲ ಚೆನ್ನಾಗಿ ಹೊಲಿತಾ ಇದೆಯಾ?
ಪ್ರತಿಯೊಂದು ನಾಟ್ಗೂ ಕೂಡ ತುಂಬ ಬಿಗಿಯಾಗಿ ನೋಡಿ ನೀಟಾಗಿ ಹಾಕೋಬೇಕು. ಆಗ ಲೂಸ್ ಬಂದಾಗ ನಿಮಗೆ ಸ್ಟಾರ್ಟಿಂಗ್ ಕಷ್ಟ ಆಗ್ತಿದೆ ಅಂದರೆ ಈ ರೀತಿ ಹಾಕಿ ಆದಮೇಲೆ ಈ ರೀತಿ ಸ್ವಲ್ಪ ಟೈಟ್ ಮಾಡ್ಕೊತ ಹಾಕ್ಕೊಳ್ತಾ ಹೋಗಿ. ಆವಾಗ ನಾಟ್ಗಳು ಬಿಗಿ ಬರುತ್ತೆ, ಬ್ಯಾಗು ಕೂಡ ಗಟ್ಟಿ ಬರುತ್ತೆ
ಇವಾಗ ಎಷ್ಟು ಬ್ಲೌಸ್ ಇದಾವೆ ಅಷ್ಟನ್ನೇ ರೆಡಿ ಮಾಡ್ಕೋ. ನಾಳೆ ನಿಂಗೆ ವಿಡಿಯೋ ಮಾಡ್ತೀನಿ.
ನೋಡಿ. ಈ ರೀತಿ
ನೀನ್ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ, ಏನು ಕಸ್ಟಮರ್
ಒಂದೇ ಕಲರಲ್ಲಿ ತೋರಿಸಿದ್ದು ನಿಮಗೆ ಕನ್ಫ್ಯೂಸ್ ಆಯಿತು ಅಂದರೆ ನಾನು ಮತ್ತೆ ಅರಿಶಿಣದ ಕಲರ್ ಬಂದಾಗ ತೋರಿಸ್ತೀನಿ ನೋಡಿ, ಇನ್ನೊಂದು ಸಲ ತೋರಿಸ್ತೀನಿ.
ಹಲೋ, ಕಾವ್ಯ, ಇದು ಕೊರಿಯರ್ ಚಾರ್ಜಸ್ ಎಲ್ಲ ಪೇ ಮಾಡಿದ್ದೀರಲ್ವ ನೀವು?
ಹೌದು ಹೌದು, ಇದನ್ನ ಮುಗಿಸ್ಕೊ, ಆರೇ ಬಟ್ಟೆ ಮುಗಿಸ್ಕೊ. ಒಂದ್ ತಿಂಗಳು ಚೆನ್ನಾಗಿ ಕಲ್ತ್ಕೋ. ಆ ಚೆನ್ನಾಗಿ ಬಂದ ಮೇಲೆ ನೀನು ನಾನು ಇದು ಫ್ಯಾಷನ್ ಡಿಸೈನ್ ಕೋರ್ಸ್ ಕಲಿಯಮ್ಮ.
ಅದು ಬಂದುಬಿಟ್ಟು ಮೆಟೀರಿಯಲ್ ಚಾರ್ಜಸ್ಸು. ಇವಾಗ ಪೋಸ್ಟಲ್ಲಿ ಬಂದಿರೋದು ನಿಮ್ಮದು ನೂರ ಹದಿನಾರು ರೂಪಾಯಿ.
ಹ್ಞೂ ಈಗ ನೋಡಿ, ಇಲ್ಲಿ ಗಣೇಶ ಕಲರ್ ಮತ್ತು ಯೆಲ್ಲೋ ಕಲರ್ನ ನಾನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ.
ಅದನ್ನು ಪೇ ಮಾಡಬೇಕು. ಹಾಂ, ಎರಡು ಸಾವಿರ ರೂಪಾಯಿ ನೀವು ಹಾಕಿದ್ದೀರಲ್ವಾ?
ಇದರಲ್ಲಿ ನಿಮಗೆ ನಾಟು ಎಷ್ಟು ಲೂಸು ಬಿಗ್ ಟೈಟ್ ಆಗುತ್ತೆ ಅನ್ನೋದಕ್ಕೆ ಗೊತ್ತಾಗುತ್ತೆ.
ಹಾಂ, ಅದೇ ನಂಬರ್ಗೆ ನೂರ ಹದಿನಾರು ರೂಪಾಯಿ ಹಾಕ್ಬಿಡಿ.
ಅಂದರೆ ಲೂಸ್ ತುಂಬ ಲೂಸ್ ಆಗಿಬಿಟ್ರೆ ಏನಾಗುತ್ತೆ, ಬ್ಯಾಗು ತುಂಬಾ ಇದಾಗ್ಬಿಡುತ್ತೆ ನೋಡಿ.
ಮೆನ್ಷನ್ ಮಾಡಿ ಅದು ಪೋಸ್ಟ್ ಚಾರ್ಜಸ್ ಅಂತ.
ಈ ಥರ ಹಾಕುವಾಗ ಈ ರೀತಿಯೇ ಇಟ್ಕೋಬೇಕು.
ಹ್ಞೂ, ಅದನ್ನು ಸ್ಕ್ರೀನ್ಶಾಟು ನನಗೆ ಅಥವಾ ಮೇಡಮ್ಗೆ ಇಬ್ಬರಿಗೂ ಕಳಿಸಿ.
ಈ ರೀತಿ ಸುತ್ಕೊಂಡಾಗ ನೀವು ಈ ರೀತಿ ಲೂಸಾಗಿ ಇಟ್ಕೋಬಾರ್ದು, ಈ ರೀತಿ ಬಿಗಿಯಾಗಿ ಇಟ್ಕೋಬೇಕು. ಮತ್ತು ಈ ವಯರ್ನ ಈ ರೀತಿ ಮಡಿಸ್ಬೇಕು.
ಹಾಂ, ವಾಯ್ಸ್ ಮೆಸೇಜ್ ಮಾಡಿ.
ಈ ವಯರ್ನು ಕೂಡ ಬಿಗಿಯಾಗಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡು ಈ ರೀತಿ ಎರಡೂ ಕಡೆ ಬಿಗಿ ಮಾಡ್ಕೋಬೇಕು, ಸರಿನಾ?
ಹಾಂ, ಅದು ಒಂದೊಂದೇ ಅಕ್ಕ, ಹತ್ತು ದಾರ ಇರುತ್ತೆ ಅಲ್ವಾ ನಿಮಗೆ? ಹತ್ತು ದಾರ ಇದೆ ನೋಡಿ.
ಹೊಲಿಬೇಡ, ಅವರಾಗೆ ನಿನ್ನ ಹತ್ರ ಹುಡ್ಕೊಂಡ್ ಬರ್ತಾರೆ. ಅದ್ರ ಜೊತೆಗೆ ನೀನ್ ಚೆನ್ನಾಗಿ ಹೊಲಿತಾ ಇದೆ, ಡಿಸ್ಪ್ಲೇಗೆ ಹಾಕು, ನೀನೇ ಹೊಲಿ, ಡಿಸ್ಪ್ಲೇಗೆ ಹಾಕು.
ಚೈನ್ ಥ್ರೆಡ್ಡಾ?
ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ನೇತಾಕಿ ಇದಾವೆ ಎಲ್ಲ ತಗೊಂಡು ಫ್ರೀಯಾಗಿ ಯಾರು ಹೊಲಿಬೇಡಿ.
ಜರಿ ಥ್ರೆಡ್ಡಾ? ಜರಿ ಥ್ರೆಡ್ ದೊಡ್ಡದೊಂದಿದೆ, ಚಿಕ್ಕದೊಂದಿದೆ ಅಲ್ವಾ?
ಹೊಸಬ್ರು ಕೇಳಿಸ್ಕೊಂಡ್ರು ಮುಂದೆ ಮುಂದೆ ಹೋಗ್ತಾ ಮನೆಯವ್ರಿಗೆ ಹೊಲ್ಕೊಡಿ, ಅಮ್ಮ ಅತ್ತೆ ಅವ್ರುಗಳ್ಗೆ ಹೊಲೀರಿ, ತಪ್ಪಲ್ಲ.
ಹ್ಞೂ
ಬೇರೆ ಬೇರೆಯವ್ರಿಗೆ ಅಕ್ಕಪಕ್ಕದ ಮನೆ ಇವ್ರ ಫ್ರೆಂಡ್ ಅಂತ ಒಂದ್ರೆ ಏನಾಗುತ್ತೆ, ಅದೇ ಅವ್ರು ರೂಢಿ ಆಗ್ತಾರೆ, ದುಡ್ಡು ಕೊಡಲ್ಲ.
ಹ್ಞೂ
ನೀವು ಕಷ್ಟಪಟ್ಟು ಕಲಿತು ಅದು ಬಿಸ್ನೆಸ್ ಅಂತ ಮಾಡ್ಕೋಬೇಕು ಅಂತ ತಾನೇ ನೀವೆಲ್ಲ ಕ್ಲಾಸಿಗೆ ಸೇರ್ಕೊಂತಿರೋದು.
ಹಾಂ ಹಾಂ.
ಸರಿ, ಈಗ ನನ್ನ ಕೊನೆ ನಾಟು
ಏನಾದ್ರೂ ಒಂದು ಅಚೀವ್ ಮಾಡೋಣ, ಇದ್ರಲ್ಲಿ ಒಂಚೂರು ದುಡ್ಡು ಮಾಡ್ಕೊಳ್ಳೋಣ. ಎಲ್ಲರೂ ಮಾಡೋದೇ ಬಿಡ್ರಿ, ನಾನು ಅಷ್ಟೇನೆ. ನೀವು ಫ್ರೀಯಾಗಿ ಹೇಳ್ಕೊಟ್ರೆ ಮಾತ್ರ
ಕೊನೆ ನಾಟನ್ನ ನಾನು
ಟೋಟಲ್
ಒಂದಿನ
ಈ ರೀತಿ
ನಿಮಗೆ ಇಪ್ಪತ್ತೈದು
ಏನೋ ಕಷ್ಟ ಎಲ್ಲರೂ ಫ್ರೀಯಾಗಿ
ಹಾಕ್ಕೊಂಡು
ಐಟಮ್ಸ್ ಇರಬೇಕು.
ಯಾರು ಹೇಳ್ಕೊಡಲ್ಲ. ಹಂಗೇನಕ್ಕೆ ಅಂದ್ರೆ ಎಲ್ಲರೂ ಮಾಡಿದ್ರೆ ದುಡ್ಡಿದೆಯಾ ಅಲ್ವಾ? ನಾವ್ ಎಲ್ಲಾರು ಒಬ್ರು ಫ್ರೀಯಾಗಿ
ಒಂದು ಯಾವುದು?
ಇಲ್ಲಿಗೆ ಲಾಸ್ಟ್ ಮಾಡ್ಕೋತೀನಿ.
ಏನಾದ್ರೂ ಒಂದು ಅಚೀವ್ ಮಾಡ್ಬೇಕು ಅಂತ ಫ್ರೀ ಮಾಡ್ಕೊಟ್ರೆ ಏನ್ ಸಿಗುತ್ತೆ ನಿಮ್ಗೆ?
ಈಗ ಮತ್ತೆ ಅದೇ ರನ್ನಿಂಗ್ ವೈರ್ನ ಕಟ್ ಮಾಡಿದ್ವಿ ಅಲ್ಲ, ಆ ವೈರ್ನ ಅಳತೆಗೆ ನಾವು
ಇಲ್ಲಪ್ಪ, ಡೈರೆಕ್ಟ್ ಆಗಿ ಹೇಳಿ, ಒಂದಿನ ಬೇಜಾರಾಗತ್ತೆ,
ಇಲ್ಲ ಇಲ್ಲ, ಎರಡು ಒಂದೇ, ಸ್ಟ್ಯಾಂಡು ಮತ್ತು
ಇಲ್ಲಿ ಈ ಗಣೇಶ ಕಲರ್ ವೈರ್ನು
ಒಂದಿನ ಬೇಜಾರಾಗತ್ತೆ
ರಿಂಗು ಒಂದೇ.
ಕೂಡ ಕಟ್ ಮಾಡ್ಕೋಬೇಕಾಗತ್ತೆ.
ಅವ್ರಿಗೆ. ಇಲ್ಲಪ್ಪ, ನಾನು ಫ್ರೀಯಾಗಿ ಹೊಲಿಯಲ್ಲ, ನಂದೇ ಆದ ಕೆಲಸಗಳಿರುತ್ತೆ, ನನಗೆ ಕಸ್ಟಮರ್ ಬ್ಲೌಸ್ಗಳ
ನೋಡಿ,
ಯಾವ್ದು ಮಿಸ್ ಆಗ್ತಾ ಇದೆ?
ಬೇಸಲ್ಲೇ ಹೇಳಿ. ಅವರೇ ಹೊಲ್ಕೊಟ್ರೆ ನಂಗೆ ದುಡ್ಡು ಬರುತ್ತಲ್ವ, ನಂದು ಪ್ರಾಬ್ಲಮ್ಸ್ ಇದಾವಲ್ವಾ,
ಸರಿನಾ? ಈ ರೀತಿಯಾಗಿ ಹಾಕ್ಕೋಬೇಕು.
ನೀವು ಒಂದು
ಹಂಗಾಗಿ ನಾನು ಹೊಲಿಯಲ್ಲ ಫ್ರೀಯಾಗಿ, ಬೇಕಾದ್ರೆ ಒಂದು ಐವತ್ತು ರೂಪಾಯಿ ಕಮ್ಮಿ ಕೊಡು ಅಂತ ಹೇಳಿ.
ಈಗ ನಾವು ಇಲ್ಲಿ ಒಂದು ಮಧ್ಯಕ್ಕೆ ಅರಿಶಿಣದ ಕಲರ್ನ ವೈರ್ನ ಇಲ್ಲಿ
ಅವಾಗ ತಾನಾಗೆ
ವಿಡಿಯೋ ಕಾಲ್
ನಾಟನ್ನ ರೆಡಿ
ಯಾರು
ಮಾಡೋಕ್ಕಾಗುತ್ತಾ ಇವಾಗ ನನಗೆ?
ಮಾಡ್ಕೊಂಡ್ವಿ.
ಬಂದು ನಿಮಗೆ ಬೇಕಿದ್ರೆ ಕೊಡ್ತಾರೆ, ಇಲ್ಲ ಬೇಡ ಜಾಸ್ತಿ ದುಡ್ಡು
ಅದಾದಮೇಲೆ ಆ ಕಡೆ ಈ ಕಡೆ ಮ
ಹಾಂ, ಮಾಡಿ, ನಾನು ಒಂದ್ಸಲ.
ಕೊಟ್ಟು ಹೊಲ್ಸ್ಕೊಂತಾರೆ.
ಗಣೇಶ ಕಲರ್ ವೈಯರಲ್ಲಿ ಎರಡು ನಾಟ್ಗಳನ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ, ಎರಡು ಸಾಲು.
ಎಷ್ಟು ಜನ ಜಾಸ್ತಿ ದುಡ್ಡು ಕೊಟ್ಟು ಹೊಲ್ಸ್ಕೊಂತಾರೆ, ಮತ್ತೆ ಬಂದೇ ಬರ್ತಾರೆ ನಿಮ್ಮ ಹತ್ರ.
ಸರಿನಾ?
ಯಾರು ಅಷ್ಟೇ, ಹೊಸಬ್ರು ನೀವು ನೋಡ್ತಾ ಇದ್ದೀರಂದ್ರು ನೀವು ಅಷ್ಟೇ ಮುಂದೆ ಮುಂದೆ ಚೆನ್ನಾಗಿ ಕಲಿತೀರಾ, ಕಲ್ತು ಕ್ಲಾಸ್ ಎಲ್ಲ ಹೇಳ್ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಕಲಿತೀರಾ.
ಈಗ ಮತ್ತೆ ನಾವು ಇಲ್ಲಿಗೆ ಯೆಲ್ಲೋ ಕಲರ್ ಅಂದರೆ ಹಳದಿ ಕಲರ್ನಲ್ಲಿ ನಾಟ್ಗಳನ್ನ ರೆಡಿ ಮಾಡೋಣ.
ಅವಾಗ ಯಾರು ಫ್ರೀಯಾಗಿ ಹೊಲಿಬೇಡಿ.
ಈಗ ಇದನ್ನು ಎತ್ತಿಟ್ಟು ಈ ವಯರ್ನ ನಾವು ತಗೊಳ್ಳೋಣ.
ಮನೆಯವ್ರಿಗೆ ಹೊಲೀರಿ, ಮನೆಯವ್ರಿಗೆಲ್ಲ, ಕಸ್ಟಮರ್ ಅಂತ ಅಕ್ಕಪಕ್ಕದವ್ರಿಗೆ. ಒಂದಿನ ನೀವು ಫ್ರೀಯಾಗಿ ಹೊಲ್ಕೊಟ್ಬಿಟ್ರೆ ಅದೇ ರೂಢಿ ಆಗುತ್ತೆ ಅವ್ರಿಗೆ. ಕಲಿತಾ ಇದೀನಲ್ವಾ, ಬ್ಲೌಸ್ ಪೀಸ್ ಅವ್ರು ಕೊಡ್ತಾರೆ, ಏನ್ ಕೊಡ್ತೀನಿ ಅಂತ ಮಾಡ್ಕೊಟ್ರು ಅಲ್ಲೇನೆ ಪರವಾಗಿಲ್ಲ.
ಸೊ ವಯರ್ನ ನೀವು ಈ ರೀತಿ ಒಂದು ದಾರದಲ್ಲಿ ಕಟ್ಟಿ ಇಟ್ಕೊಳ್ಳಿ.
ಸ್ಟಾರ್ಟಿಂಗ್ ಬೇಕಾದ್ರೆ ಪೀಸ್ ಪೀಸ್ ಹಾಕಿದಿರಲ್ವ, ಅದೇ ಥರ ಒಂದು ಒಂದು ಐನೂರು ರೂಪಾಯಿವರೆಗೂ ಬ್ಲೌಸ್ ಪೀಸ್ ನಿಮ್ಮವೇ ಇಟ್ಕೊಳ್ಳಿ, ನಿಮ್ಮವೇ ಹೊಲೀರಿ, ನೇತಾಕಿ.
ಹಾಕುವಾಗ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟಷ್ಟೇ ವಯರ್ನ ಬಿಟ್ಕೊಂಡು ನೀವು ಹಾಕ್ತಾ ಹೋಗಿ, ಇಲ್ಲ ಅಂದರೆ ನಿಮಗೆ ವಯರ್ ಗಂಟಾಗ್ಬಿಡುತ್ತೆ.
ಅವಾಗ
ಸರಿನಾ?
ಹಲೋ,
ಈ ರೀತಿ ಒಂದು ಗಂಟು ಹಾಕ್ಕೊಂಬಿಡಿ, ಒಂದು ದಾರನ ಯಾವುದೋ ಇಲ್ಲ ಅದೇ
ಏನಾಗುತ್ತೆ, ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಅವಾಗ ತಾನಾಗೆ ಬಂದು ನೋಡ್ತಾರೆ, ಎಷ್ಟು ಚೆನ್ನಾಗಿ ಹೊಲಿತಿದ್ದಾನೆ, ಒಂದು ಕೆಲಸ
ಇದೇ ನಂಬರ್
ಕವರಲ್ಲಿ ಒಂದು ಗಂಟು ಹಾಕ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ.
ಹೊಲ್ಕೊಡಿ ಅಂತ ಬರ್ತಾರೆ.
ಈಗ ಸ್ವಲ್ಪ ಬಿಟ್ಕೊಂಡಿದ್ದೀನಿ.
ಅರ್ಥ ಆಯ್ತಾ?
ಈಗ ನೋಡಿ ಮತ್ತೆ ನಾನು ಈ ರೀತಿ ಕಟ್ಕೊಂಡ್ಬಿಡ್ತೀನಿ.
ಓಕೆ ಕಂದಪ್ಪ, ಅಲ್ಲಿ ಕ್ಲಾಸ್ ಮಾಡೋಣ, ಪೀಸ್ ಕಟಿಂಗ್ ಹೇಳ್ಕೊಡ್ಬೇಕು. ಭಾಗ್ಯ ಭಾಗ್ಯಶ್ರೀ, ಏನೋ ಮಾಡ್ತಾ ಇದೀಯಾ?
ಸರಿನಾ?
ಹೇಳಪ್ಪ, ಏನಪ್ಪ?
ಸರಿನಾ? ಈಗ ನಾನು ಇದಕ್ಕೆ ಮತ್ತೆ
ಅಲ್ಲ ಕಂದ, ನಿಂದು ಬ್ಲೌಸ್ ಎಲ್ಲ ಕಂಪ್ಲೀಟ್ ಆಗಿ ಹಾ ಕ್ಲೋಸ್ ಮಾಡಪ್ಪ.
ಈ ಗಣೇಶ ಕಲರ್ ಪಕ್ಕದಲ್ಲಿ ಈ ಹಳದಿ ಬಣ್ಣದ
ವೆರಿ ಗುಡ್, ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗು. ನೀನು ಹೊಲ್ದಿರೋ ಬ್ಲೌಸ್ ಎಲ್ಲ ತಗೊಂಡ್ ಬಾ, ನಾಳೆ ಕ್ಲಾಸ್ಗೆಲ್ಲ ಲಿಂಕ್ ಕಳಿಸ್ತೀನಿ, ಎಲ್ಲ ತೋರಿಸಿ.
ವಯರ್ನಲ್ಲಿ ನಾಟ್ಗಳನ್ನ ರೆಡಿ ಮಾಡ್ಕೋತೀನಿ.
ಕಸ್ಟಮರ್ಗಳಿಗೆ ಕಸ್ಟಮರೇ ಬರೋ ಥರ ನಾನು ಹೇಳ್ತೀನಿ, ಮಾಡ್ತೀನಿ, ಅನೌನ್ಸ್ ಮಾಡ್ತೀನಿ ಬಂದ ಕೂಡಲೇ.
ಈ ರೀತಿ ಹಾಕ್ಕೊಳ್ತಾ ಹೋಗಬೇಕು.
ಓಕೆನಾ? ಹಾ ಹಾ ಹೊಲೀರಿ.
ಓಕೆ, ಈ ರೀತಿಯಾಗಿ ರೆಡಿ ಮಾಡಿಕೊಂಡ್ರಿ ಅಲ್ವಾ?
ಏ ಮೈಕ್ ಆಫ್ ಮಾಡಿ, ಯಾರದು ಮೈಕ್ ಆಫ್ ಮಾಡಿ? ಯಾಕ್ರಲ್ಲ, ಇನ್ನೂ ಚೆನ್ನಾಗಿ ಹೊಲ್ದು ಇನ್ನೊಂದು ವಾರ ಬಿಟ್ಕೊಂಡೆ ಬಾ, ನನಗೆ ಫೋನ್ ಮಾಡು, ಲಿಂಕ್ ಕಳಿಸ್ತೀನಿ, ಅವಾಗ ವಿಡಿಯೋ ಮಾಡೋಣ.
ಈ ರೀತಿಯಾಗಿ ಎಲ್ಲ ನಾಟ್ಗಳನ್ನು ಈ ಕಡೆ ಒಂದು ಸಾಲು, ಈ ಕಡೆ ಒಂದು ಸಾಲು, ಎರಡೂ ಕಡೆಗೆ ಈ ಹಳದಿ ಬಣ್ಣದಲ್ಲಿ ಒಂದೊಂದು ಸಾಲು ನಾಟ್ಗಳನ್ನ ನೀವು ರೆಡಿ ಮಾಡ್ಕೊಳ್ಳಿ.
ನಿನ್ ಮನೆ ನನ್ಗೆ ಫೋನ್ ಮಾಡ್ತಾರೆ, ನಿನ್ ಮನೆ ಹುಡುಗರು ಆರ್ಡರ್ ಮಾಡ್ತಾ ಇದ್ದಾರೆ, ನೋಡಿದ್ರಾ? ಹಾ, ನಿನ್ನೆ ನನ್ನ ಸ್ಟೂಡೆಂಟು ಇಲ್ಲಿ ಒಂದಿನ ಹೊಲ್ದಿರೋದಕ್ಕೇನೆ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಎಲ್ಲ ಚೆಕ್ ಮಾಡ್ತಾರೆ, ನೀನು ಹೊಲಿತಾ ಇದೆಯಾ ಹೊಲಿತಾ ಇದೆಯಾ ಅಂತ.
ಹಲೋ,
ಬಂದು ಅವ್ರಿಗೆ ಆರ್ಡರ್ ಬರ್ತಾ ಇದೆ, ಆ ರೀತಿ ನಿಮ್ಗೂ ಬರುತ್ತೆ, ಮಾಡೋಣ ಆಯ್ತಾ? ಚೆನ್ನಾಗಿ ಓದ್ಕೊಂಡು ಬನ್ನಿ, ಅವ್ರ ಕ್ಲಾಸ್ ಅಟೆಂಡ್ ಮಾಡ್ತೀನಿ. ಓಕೆ, ಇವತ್ತು ಸ್ಲೀವ್ ಕಟಿಂಗ್ ಹೇಳ್ಕೊಡ್ತೀನಿ ಕಣ್ರೋ ನಿಮಗೆ. ಬಾಯ್ ಕಣ. ತ್ರಿವೇಣಿ, ಏನ್ ಮಾಡ್ತಾ ಇದೀಯಪ್ಪ? ತ್ರಿವೇಣಿ ಅಲ್ಲ, ತ್ರಿವೇಣಿ ತಾನೆ? ಹಾ, ಏನ್ ಮಾಡ್ತಾ ಇದೀಯೋ? ಏನ್ ಮಾಡ್ತಾ ಇದೀಯಾ? ಇವತ್ತಿನ ಬೋಟ್ನೆ ಕೇಳ್ಕೊಡೋಣ ಅಂತಿದ್ದೆ.
ಹಾಂ, ಹೇಳಿ ಕಾವ್ಯ, ತೋರಿಸಿ ಮೆಟೀರಿಯಲ್ಸ್ ತೋರಿಸಿ.
ಆ ಅಲ್ಲ ನೀ ಅಲ್ಲ, ನಾನು ಅದೇ ಅನ್ಕೊಂಡೆ, ನೀವೇ ಮಿಸ್ ಮಾಡೋಲ್ವಲ್ಲ, ಒನ್ ಬೈ ಚೆನ್ನಾಗಿ ಮಾಡ್ತಾ ಇದ್ದೀರಲ್ಲ ಅಂತ ಅನ್ಕೊಂಡೆ.
ಇವಾಗ ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ. ಟೇಲರ್ ಅನ್ನೋದೆಲ್ಲ ಗೊತ್ತಲ್ವಾ ನಿಮಗೆ?
ಹಾ ಸರಿ, ಇವತ್ತು ಬೋಟ್ ನೆಕ್.
ಹೌದಾ?
ಹೌದಾ, ಸರಿ ಬಿಡಿ, ಒಂಚೂರು ಮಾಡ್ಕೊಂತೀರಿ, ಅವ್ಳಿಗೆ ಹಾ ಹೇಳ್ಕೊಡ್ತೀನಿ.
ಸ್ವೆಟರಾ? ಒಂದು ನಿಮಿಷ, ಒಂದು ನಿಮಿಷ ಇರಿ.
ಇವ್ರಿಗೊಂಚೂರು ಬೇಸಿಕ್ ಸ್ಲೀವ್ ಕಟಿಂಗ್ ಹೇಳ್ಕೊಟ್ಬಿಟ್ಟು ನಿಮ್ಮ ಹತ್ರ ಬರ್ತೀನಿ, ಓಕೆನಾ? ಓಕೆ. ಹಾಂ ಬಂದ್ರೆ ಸ್ಲೀವ್ ಕಟಿಂಗ್ ಹೇಳ್ಕೊಡ್ತೀನಿ. ಎಲ್ರೂ ನ್ಯೂಸ್ ಪೇಪರ್ ತಗೊಳ್ಳಿ.
ನಾನು ಅವಾಗಿಂದ ಕರೀ
ರಂಜಿತಾ ಮತ್ತೆ ಬೇಗಂ, ಸ್ಲೀವ್ ನೆನ್ನೆ ಆ ಥರ ಸ್ಲೀವ್ಲೆಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್
ನೋಡಿ. ಈಗ ನಾನಿಲ್ಲಿ ಮಧ್ಯದ ನಾಟಿಂದ ಆ ಕಡೆ ಐದು ನಾಟ್ಗಳು, ನಾಲ್ಕು ನಾಟು, ಈ ಕಡೆ ನಾಲ್ಕು ನಾಟು, ಒಂಬತ್ತು ನಾಟ್ ಹಾಕಿದ್ದೀನಿ. ಸಾಲುಗಳು ಬಂದಿದೆ ಅಲ್ಲ, ನಾನೀಗ ಕೊನೆ ಸಾಲನ್ನ ಹಾಕ್ತಾಯಿದ್ದೀನಿ. ನೀವು ಅದೇ ಥರ ಹಾಕ್ಕೊಳ್ಳಿ. ಕಲರ್ ಕೂಡ ನಾನು ಅದೇ ರೀತಿ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ, ಸರಿನಾ? ಇದು ನನ್ನ ಕೊನೆಯ ಸಾ ನಾಟ್ನ ಸಾಲು. ಇವತ್ತಿಷ್ಟು ಅರ್ಥ ಆಗಿದೆ ಅಲ್ವಾ ನಿಮಗೆ? ಹಾಂ, ಓಕೆ. ಈಗ ನಾವು ನಮ್ಮ ಮೇಡಮ್ನ ಕರೆದ್ಬಿಟ್ಟು ತೋರ್ಸೋಣವಾ ಯಾವ ಥರ ಬಂದಿದೆ ಅಂತ.
ಮಾಡಿರೋ ಸ್ಟೆಪ್ಸ್ ನೋಡಿ ಬೇಗ.
ಓಕೆ, ನಾನಿದನ್ನು ಫೈನಲ್ ನಿಮಗೆ ಪೂರ್ತಿಯಾಗಿ ಮುಗಿಸಿ ತೋರಿಸ್ತೀನಿ
ಕೆಲವರು ಯಾರ್ದಿದು ಲಾಸ್ಟ್ ಒನ್ ಸರಿ ಬಂದಿಲ್ಲ, ಎಲ್ಲವ್ರದ್ದು ಸಿ ರಾಘವೇಂದ್ರ ಅಂತ ಬಂದಿದ್ದಾರೆ ಹೆಸರು, ಅವ್ರದ್ದು ಚೆನ್ನಾಗಿ ಬಂದಿದೆ.
ನೋಡಿ.
ವಿಲಾಸಿನಿ, ವಿಲಾಸಿನಿ
ನೋಡಿ, ಈ ರೀತಿಯಾಗಿ ನಾನು ಕಲರ್ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ.
ಒಬ್ಬರಷ್ಟೇ ಕಲಿಸೋದು, ಬೇರೆಯವರೆಲ್ಲ ಪಟ್ಪಡ ಅಂತ ಕಲಿಸಿ.
ಅಂದರೆ ಕಲರ್ನ ಎರಡೂ ಕಲರಲ್ಲಿ ಯಾವ ರೀತಿ ಮಾಡ್ಕೋಬೋದು ಮಾಡ್ಕೊಂಡಿದ್ದೀನಿ.
ಹಾ ಪುಟ್ಟ ರೌಂಡ್ ಶೇಪ್ ಚೆನ್ನಾಗಿ ಬಂದಿದೆ ಕಂದ, ವೆರಿ ಗುಡ್. ಬಟ್ಟೆ ಕಟ್ ಮಾಡಪ್ಪ.
ನಿಮಗೆ ಯಾವ ಥರ ಬೇಕು ನೀವು ಅದೇ ಥರ ರೆಡಿ ಮಾಡ್ಕೊಳ್ಳಿ, ಸರಿನಾ? ಈಗ ನನಗೆ ಈ ಸಾಲುಗಳದ್ದು ಒಂಬತ್ತು ಸಾಲು ರೆಡಿಯಾಗಿದೆ.
ಮಾಡಿದ್ದೀರಾ?
ಅಂದರೆ ಬ್ಯಾಗಿನ ತಳ ಅಂತ ಏನು ಹೇಳ್ತೀವಿ, ಆ ತಳ ನನಗೆ ಈಗ ರೆಡಿಯಾಗಿದೆ ಪೂರ್ತಿಯಾಗಿ.
ಫೋಲ್ಡಿಂಗ್ ಮಾಡಬೇಕಾದ್ರೆ ಜಾಸ್ತಿ ಹೋಗಿದೆ, ನೆಕ್ ಅಗಲ ಬಂದಿದೆ, ಫಸ್ಟ್ ಆ ಟೈಪ್ ಆಗಿದೆ.
ನಿಮಗೆ ಈ ವಯರ್ನ ಕಟ್ ಮಾಡಿ ನೋಡಿ, ಈ ರನ್ನಿಂಗ್ ವಯರ್ನ ಪಕ್ಕದ ವಯರ್ನಲ್ಲಿ ಅಳತೆ ಮಾಡಿಕೊಂಡು ಸೇಮ್ ಅದೇ ಅಳತೆಗೆ ಕಟ್ ಮಾಡಿಕೊಂಡು ನಾನು ನಿಮ್ಗೆ ಇವಾಗ ನನ್ನ ಬೇಸ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ.
ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಅರ್ಧ ಇಂಚು ನಾನು ತೋರಿಸ್ಬೇಕಾದ್ರೆ ಎಷ್ಟು ಅರ್ಧ ಇಂಚು ಫೋಲ್ಡ್ ಮಾಡೋ ಹೊಲಿಗೆ ಹೇಳಿದ್ದೀನಲ್ಲ, ಅದೇ ರೀತಿನೇ ಮಾಡಬೇಕು.
ನೋಡಿ, ನಮ್ಮ ಬ್ಯಾಗಿನ ಬೇಸು ಹೀಗೆ ಇಲ್ಲಿ ಕಟ್ ಪೀಸ್ಗಳು ಹದಿನೈದಿದೆ.
ಹೌದು,
ಈ ರೀತಿಯಾಗಿ ರನ್ನಿಂಗ್ ವಯರ್ನ ಕಟ್ ಪೀಸ್ಗಳು ಒಂಬತ್ತು ಸಾಲು ಬಂದಿದೆ.
ಆ ಆ ಪೀಸನ್ನ ಫುಲ್ ಡಬಲ್ ಫೋಲ್ಡ್ ಮಾಡಿ ಮಾಡಬೇಕು.
ಈ ರೀತಿಯಾಗಿ ಹದಿನೈದು ನಾಟ್ಸು ಈ ರೀತಿಯ ಕೆಳಭಾಗಕ್ಕೆ ಒಂಬತ್ತು ನಾಟ್ಗಳು ಬಂದಿದೆ.
ಹೌದು. ಓಕೆ, ಇಲ್ಲಿ ಯಾರು ಒಬ್ರು ಇಬ್ರು ಅಷ್ಟೇ.
ಕಾಣಿಸ್ತಾ ಇದೆ ಅಲ್ಲ ಯಾವ ಥರ ಕಾಣಿಸ್ತಾ ಇದೆ ನಿಮಗೆ ಅಂತ. ಮೊದಲಿಗೆ ನಾನು ಹಾಕಿರೋದು ರನ್ನಿಂಗ್ ವಯರು, ಹಳದಿ ಬಣ್ಣದ ರನ್ನಿಂಗ್ ವಯರು. ಅದಾದಮೇಲೆ ಒಂದು ಪಕ್ಕದಲ್ಲಿ ಆ ಕಡೆ ಈ ಕಡೆ ಎರಡೂ ಕಡೆಗೂ ಗಣೇಶ ಕಲರ್ ವಯರ್ನಲ್ಲಿ ನಾನು ನಾಟ್ಗಳನ್ನ ಎರಡು ಸಾಲುಗಳ ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಹಳದಿ ಬಣ್ಣದಲ್ಲಿ ಎರಡು ಸಾಲುಗಳನ್ನ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಲಾಸ್ಟಲ್ಲಿ ಈ ಕಡೆ ಎರಡು ಸಾಲು, ಈ ಕಡೆ ಎರಡು ಸಾಲು ಗಣೇಶ ಕಲರಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಕಾಣಿಸ್ತಿದೆಯಾ? ಮತ್ತು ಇಲ್ಲಿ ಮೊದಲಿಗೆ ಎರಡು ಗಣೇಶ ಕಲರು, ಮೂರು ಹಳದಿ ಬಣ್ಣ, ಮತ್ತು ಎರಡು ಗಣೇಶ ಕಲರು, ಒಂದು ಹಳದಿ ಬಣ್ಣ, ಸರಿನಾ? ಇದು ಮಧ್ಯಕ್ಕೆ ಬಂತು. ಹದಿನೈದು ಸ ಕಟ್ ಮಾಡಿರೋ ಹದಿನೈದು ಪೀಸ್ಗಳಲ್ಲಿ ಈ ರೀತಿ ಈ ಕಡೆ ಯಾವ ರೀತಿ ಹಾಕಿದ್ದೀರೋ ಈ ಕಡೆಗೂ ಅದೇ ರೀತಿ ನಾವು ಕಲರ್ನ ಮ್ಯಾಚ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಎರಡು, ಇದರ ಪಕ್ಕದ ಹಳದಿ ಬಣ್ಣದ ಪಕ್ಕದಲ್ಲಿ ಯಾವ್ದು ಬಂದಿದೆ? ಗಣೇಶ ಕಲರ್ ಎರಡು ನಾಟ್ಗಳು ಬಂದಿದೆ, ಮೂರು ನಾಟ್ಗಳು ಹಳದಿ ಬಣ್ಣದಲ್ಲೇ ಬಂದಿದೆ, ಮತ್ತು ಲಾಸ್ಟಲ್ಲಿ ಎರಡು ಗಣೇಶ ಕಲರಲ್ಲಿ ಬಂದಿದೆ. ಇದೇ ರೀತಿ ನೀವು ಕೂಡ ತಳನ ರೆಡಿ ಮಾಡ್ಕೊಳ್ಳಿ. ಕಾಣಿಸ್ತಿದೆ ಅಲ್ಲ? ಓಕೆ, ಇದು ಕಂಪ್ಲೀಟ್ ಆಯಿತು. ಈಗ ನಮ್ಮ ಮೇಡಮ್ನ ಕರೆದು ಯಾವ ಥರ ಇದೆ ಅಂತ ತೋರ್ಸೋಣವಾ? ಓಕೆ, ನಮ್ಮ ಮ್ಯಾಮ್ನ ಕರೆದಿದ್ದೀನಿ, ಬರ್ತಾ ಇದ್ದಾರೆ.
<laughs>
ಓಕೆ ಮ್ಯಾಮ್, ನೋಡಿ ಹೇಳಿದ್ನಲ್ಲ ಬೇಸ್ ತೋರಿಸ್ತೀನಿ ಅಂತ, ಈ ರೀತಿ ಮಿಕ್ಸ್ ಮ್ಯಾಚ್ ಮಾಡಿ ಆ ತಳನ ರೆಡಿ ಮಾಡ್ಕೊಂಡಿದ್ದೀನಿ.
ವಾವ್, ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ. ಗುಡ್ ಕಲರ್ ಕಾಂಬಿನೇಷನ್ನು ಸಖತ್ತಾಗಿ ಬರ್ತೈತಲ್ಲ, ನೋಡಿದ್ರಾ? ನಿಮಗೆ ನೋಡಿರ್ತೀರ ಆಗ್ಲಿಂದ. <laughs> ಓಕೆ, ಫುಲ್ ಆಗಿರೋದು ತೋರಿಸಿದ್ರೆ ಇಲ್ಲ?
ಇಲ್ಲ ಮ್ಯಾಮ್, ಕಂಪ್ಲೀಟ್ ಆಯಿತು ಇದು.
ಹ್ಞೂ, ಕಂಪ್ಲೀಟ್ ಆಯಿತು.
ಹಾಂ, ಬೇಸ್ ಕಂಪ್ಲೀಟ್ ಆಗಿದೆ.
ಓಕೆ, ಕಂಪ್ಲೀಟ್ ಆಗಿದೆ.
ನಾಳೆಯಿಂದ ಮೇಲ್ಗಡೆ ಯಾವ ರೀತಿ ಹಾಕೋದು ಅನ್ನೋದನ್ನ ತೋರಿಸ್ತೀನಿ.
ತೋರಿಸ್ಕೊಡ್ತೀರಾ? ಎರಡು ಮೂರು ಲೈನ್ ಹಾಕ್ಬಿಟ್ಟು ಮಾಡಿ ಅಂತ ಹೇಳಿದ್ದೀರಾ.
ಹಾಂ
ನೋಡಿ, ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೇಸ್ ಹೇಗೆ ಅಂತೇಳಿ ಮ್ಯಾಮ್ ತೋರಿಸ್ಕೊಡ್ತಾರೆ. ನೀವು ಕೂಡ ಇನ್ನೊಂದು ಎರಡು ಮೂರು ಎರಡು ದಿನದಲ್ಲೇ ಎರಡು ಮೂರು ದಿನದಲ್ಲೇ ಆರಾಮಾಗಿ ಇನ್ನೊಂದು ಬ್ಯಾಗ್ ಇಟ್ಕೊಂಡು ಹೂವು ತರಕೋ ಹಾಲು ತರಕೋ ಮಕ್ಳು ಕೊಟ್ಟು ಕಳಿಸ್ಬಿಡ್ಬೋದು.
ಹಾಂ ಹೌದು.
<laughs> ಓಕೆ, ತುಂಬ ಚೆನ್ನಾಗಿ ಬಂದಿದೆ ಮ್ಯಾಮ್, ಖುಷಿ ಆಯಿತು, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, very good.
ಹಾಂ, thank you ma'am. Thank you ma'am.
<laughs> Okay, ಇವಾಗ ಕೇಳಿಸ್ಕೊಳ್ರಪ್ಪ, ನಾವು ಹೇಳಿದ್ವಿ ಏನಪ್ಪ ಅಂತಂದರೆ ವಯರ್ ಬ್ಯಾಗ್ಗಳು ತುಂಬ ಜನ ಬೇಕು ಅಂತ ಅನ್ನೋರಿಗೆ ಇಲ್ಲಿ ನಮ್ಮ ಕ್ಲಾಸಲ್ಲಿ ತುಂಬ ಜನ ಮಾಡಿ ಮಾಡಿ ಇಡ್ತಾ ಇದ್ದಾರೆ, ಲೈವಲ್ಲಿ ಸೇರ್ಕೊಂಡಿರೋರು. ಆರ್ಡ್ರ್ ಬೇಕು ಅಂತಂದರೆ ನೀವು ಡಿಸೈನ್ಗಳನ್ನ ಫೋಟೋ ಕ ಫೋನ್ ಮಾಡಿ ನಾವು ಯಾವ ಥರದ್ದು ಬೇಕು ಡಿಸೈನ್ ಕಳಿಸ್ಕೊಡ್ತೀವಿ. ನೀವು ಆರ್ಡ್ರ್ ಕೊಟ್ಟರೆ ನಿಮಗೆ ಕೊರಿಯರ್ ಮೂಲಕನೂ ಕೂಡ ನಾವು ಕ್ಲಾ ಇದನ್ನು ಬ್ಯಾಗ್ಗಳನ್ನ ಕೊಟ್ಟು ಕಳಿಸ್ತೀವಿ. ಈ ನಂಬರ್ ಹಾಕಿದ್ದೀನಿ, ಆ ನಂಬರಿಗೆ ಫೋನ್ ಮಾಡಿ. ಇದು ಒಬ್ಬರಿಗೆ ಕೆಲಸ ಕೊಟ್ಟಂಗೂ ಆಗುತ್ತೆ. ಇಲ್ಲೆಲ್ಲ ಕಲಿತಾ ಇದ್ದಾರೆ, ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ಕಲಿತಾ ಇದ್ದಾರೆ. ಕಲ್ತಿರೋರು ಕೂಡ ಹಳೆ ಸ್ಟೂಡೆಂಟ್ಸ್ ಕೂಡ ನಮ್ಮ ಹತ್ರ ಇದ್ದಾರೆ. ಇದನ್ನ ಅನೌನ್ಸ್ ಮಾಡಿರಲಿಲ್ಲ ಅಷ್ಟೇ, ಆಲ್ರೆಡಿ ಇತ್ತು ನಮ್ಮ ಹತ್ರ, ನಾವು ಅನೌನ್ಸ್ ಮಾಡಿರಲಿಲ್ಲ, ಇಲ್ಲೇ ನಡೆಸ್ತಾ ಇದ್ವಿ. ಹಾಗಾಗಿ ತುಂಬ ಜನ ಕಲ್ತಿರೋರು ಇದ್ದಾರೆ. ಬ್ಯಾಗ್ ಬೇಕು ಅಂತ ಅನ್ನೋರು ನಮಗೆ ಫೋನ್ ಮಾಡಿ, ಮೇಡಮ್ ಈ ಥರದ್ದು ಬ್ಯಾಗ್ ತರಿಸ್ಕೊಡಿ, ಈ ಥರದ್ದು ಹಾಕ್ಕೊಡಿ ಅಂತಂದರೆ ನಾವು ಖಂಡಿತ ನಿಮ್ಮ ಮನೆಗೇ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ. ಓಕೆನಾ? ಎಷ್ಟು ಏನು ಅಂದ್ಬಿಟ್ಟು ನೀವು ಫೋನ್ ಮಾಡಿದಾಗ ಬ್ಯಾಗ್ ಯಾವುದು ಅಂತ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ರೇಟ್ನ ಹೇಳ್ತೀವಿ. ಓಕೆನಾ? ಸರಿ ಕಣಪ್ಪ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಕೂತ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ, ನೀವು ಆಮೇಲೆ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ರಂತೆ, ಅದನ್ನು ಆಮೇಲೆ ಹೇಳ್ತೀನಿ ಕಲ್ತ ಮೇಲೆ.
Okay.
<laughs> ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.